ಫಲ್ಗುಣ ಮಾಸದ ವಸಂತಕಾಲದ ಶುಕ್ಲ ಪಕ್ಷದ ಪೂರ್ಣಿಮೆಯಂದು ಹೋಳಿ ಹಬ್ಬ ಅಥವಾ ಕಾಮನ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದರ ಪೌರಾಣಿಕ ಹಿನ್ನೆಲೆ ಈ ರೀತಿಯಾಗಿ ಇರುತ್ತದೆ. ಪುರಾಣದಲ್ಲಿ ಉಲ್ಲೇಖವಿರುವ ಕಾಮದಹನದಲ್ಲಿ ತಾರಕಾಸುರನೆಂಬ ರಾಕ್ಷಸ ರಾಜ ಬ್ರಹ್ಮನ ವರಬಲದ ಅಹಂಕಾರದಿಂದ ಲೋಕದಲ್ಲಿ ಮೆರೆಯತೊಡಗಿದಾಗ ಆತನ ಉಪಟಳವನ್ನು ತಾಳಲಾರದೆ ಅವನ ಸಂಹಾರಕ್ಕೆ ದೇವತೆಗಳು ಉಪಾಯವನ್ನು ಹೂಡುತ್ತಾರೆ. ಶಿವನಿಗೆ ಜನಿಸಿದ ಏಳು ದಿನದ ಮಗುವಿನಿಂದ ಮಾತ್ರವೇ ತನಗೆ ಸಾವು ಎಂಬ ವರಬಲವೇ ಆತನ ಮದಕ್ಕೆ ಕಾರಣವಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ಶಿವನು ದಕ್ಷ ಯಜ್ಞದಲ್ಲಿ ದಾಕ್ಷಾಯಿಣಿಯನ್ನು ಅಂದರೆ ಪಾರ್ವತಿಯನ್ನು ಕಳೆದುಕೊಂಡು ಭೋಗ ಸಮಾಧಿಯಲ್ಲಿ ಇರುತ್ತಾನೆ. ಕಾರಣ ಮತ್ತೊಂದೆಡೆ ಶಿವೆಯು ಶಿವನಿಗಾಗಿ ತಪಸ್ಸು ಮಾಡುತ್ತಿದ್ದ ಕಾರಣ ಇನ್ನೊಂದು. ಇವರಿಬ್ಬರು ದೇವತೆಗಳು ಕಾಮ ಮನ್ಮಥ ಮೊರೆ ಹೋದರು. ತತ್ಫಲವಾಗಿ ತನ್ನ ನಿರ್ನಾಮದ ಅರಿವಿದ್ದೋ ಲೋಕ ಕಲ್ಯಾಣವೆಂಬ ಅತಿಶಯವಾದ ಪರೋಪಕಾರಾರ್ಥವಾಗಿ ಕಾಮನು ತನ್ನ ಹೂಬಾಣಗಳಿಂದ ಶಿವನನ್ನು ಬಡಿದೆಬ್ಬಿಸಿ ತಪೋವನ್ನು ಭಂಗ ಮಾಡುತ್ತಾನೆ. ಕೈಗೆ ಕೆರಳಿದ ಶಿವನು ಮೂರನೇ ಕಣ್ಣನ್ನು ಚಕ್ಷುವನ್ನು ತೆರೆದು ಈಶ್ವರನ ಕ್ರೋಧಾಗ್ನಿಗೆ ಕಾಮನನ್ನು ಸುಟ್ಟು ಭಸ್ಮವನ್ನಾಗಿ ಮಾಡುತ್ತಾನೆ. ಕಾಮನ ಮನದರಸಿ ರತಿದೇವಿಯು ಪರಿಪರಿಯಾಗಿ ಶಿವನಲ್ಲಿ ಪತಿಭಿಕ್ಷೆಯನ್ನು ಯಾಚಿಸಲು ಕಾಮನು ಅನಂಗನಾಗಿಯೇ ಇರುತ್ತಾನೆ, ಆದರೆ ಪತ್ನಿಗೆ ಮಾತ್ರ ಶರೀರಿಯಾಗಿ ಕಾಣುತ್ತಾನೆ ಎಂದು ಶಿವನು ಅಭಯ ನೀಡಿದನೆಂಬುದು ಪುರಾಣದ ಕಥನ. ಮತ್ತೊಂದು ಪಾಠಾಂತರ ಕ್ರಮದಲ್ಲಿ ಕೂಡ ತಾರಕಾಸುರನ ರಾಕ್ಷಸನು. Holi, a vibrant Hindu festival also known as the Festival of Colors, marks the victory of good over evil and the arrival of a spring and the end of winter.
I can also say I'm talented and I'm good looking too.
ಯೇಸುವಿನ ಸೇರಿ ಬಿಳಿಯ ಬಣ್ಣವಾಯಿತು.